ಇದನ್ನೇ ಅವರು ನೋಡಿದ್ರ, ಇದನ್ನೇ ಟೀ ಕಾಫಿ ಎಲ್ಲ ಫ್ಲೇವರ್ಗಳು ಮಿಕ್ಸ್ ಮಾಡಿ ಐತಲ್ಲ. ಬ್ರೇಕ್ ಪ್ಯಾಡ್ಸು, ಬ್ರೇಕ್ ಪ್ಯಾಡ್ಸ್ ಐತಲ್ಲೋ,
ಐತೆ ಗೊರ್ರ ಅಂತ ಇರ್ತೈತೆ ಯಾಕೋ.
ಅದು ಚೆಕ್ ಮಾಡಿಸ್ಬೇಕು. ತೋಟಗಳಿಗೆಲ್ಲ ಕರ್ಕೊಂಡು ಹೋಗ್ತಾರಲ್ಲಪ್ಪ ಇವರು. ಅವ್ರು ಯಾರನ್ನ ನೋಡಿದ್ರೆ ಏನು ಗತಿ? ಅಲ್ಲ, ಗೂಗಲಲ್ಲಿ ಈ ರೋಡ್ಗಳೆಲ್ಲ ಬರ್ತಾವ.
Audio Jungle. Audio Jungle.
ಇಲ್ಲಿ ನೋಡಿ ಕಾಫಿ ಬೀಜಗಳು ಹೆಂಗಿದೆ ಅಂತ ನೋಡಿ, ಇವೆ ಎಲ್ಲ ಹಣ್ಣಾಗ್ಬಿಟ್ಟಿದೆ, ಕಾಯಿಗಳಾಗ್ಬಿಟ್ಟು. ಇದನ್ನೇ ಅವರು ನೋಡಿದ್ರ, ಇದನ್ನೇ ಟೀ ಕಾಫಿ ಎಲ್ಲ ಫ್ಲೇವರ್ಗಳು ಮಿಕ್ಸ್ ಮಾಡಿ ಈ ಥರ ಬೀಜಗಳನ್ನೆಲ್ಲ ಒಣಗಾಕಿ ಇದರಲ್ಲಿ ಕಾಫಿ ಇದು ಮಾಡ್ತಾರೆ.
ಜನಾರ್ದನ ಏರಿಯಾ
ಆ ಕಡೆ ನೋಡಿ ಫುಲ್ಲು ಇದಾಗ್ಬಿಟ್ಟಿದೆ, ಇದೆಲ್ಲ ಫುಲ್ಲು ಅದೇ.
ಮಡಿಕೇರಿಯಿಂದ ವಯನಾಡು ಹೋಗ್ತಾ ಇದೆ.
ಬಿರಿ ಕಡೆ ನೋಡು ಮೆಣಸು ಕಾಫಿ. ಇಂಥ ರೋಡ್ಗಳಿದ್ರೆ ಸಾಕಲ್ಲ, ಎಷ್ಟು ಬೇಕೋ ಅಷ್ಟು ವಾಕಿಂಗ್ ಮಾಡ್ಕೋಬೋದಪ್ಪ ಆರಾಮಾಗಿ. ಏನಿದೆ ನೋಡಿ, ಇಂಥ ಜಾಗದಲ್ಲಿ ಒಂದು ಮನೆ ಕಟ್ಕೊಂಡು ಇದ್ಬಿಡ್ಬೇಕು. ಅಲ್ಲ ಆಯ್ತು, ಒಂದು ಮನೆ ಕಟ್ಬಿಟ್ಟು ತಿಂಗ್ಳಿಗೊಂದ್ಸತಿ ಬಂದು ರಿಲ್ಯಾಕ್ಸ್ ಆಗ್ಬೇಕು ಇಲ್ಲಿ, ಆರಾಮಾಗಿ ಇದ್ಬಿಟ್ಟು ಹೋಗ್ಬೇಕು. ಯಾವ ನಾ ಬೆಂಗಳೂರಾಗಿರೋದಪ್ಪ.
6.5 hours later.
ಈಗ ತಾನೇ ಇಲ್ಲಿ ಫ್ಯೂಯಲ್ ಹಾಕ್ಸ್ದೆ, ಫುಲ್ ಟ್ಯಾಂಕ್ ಮಾಡಿಸ್ದೆ, 1100 ರೂಪಾಯಿ ಹಿಡಿಸ್ತು. ಇಲ್ಲಿ ನೋಡಿ ಈ ಕಡೆ ಫುಲ್ಲು ಟ್ರಾಫಿಕ್ ಆಗಿಬಿಟ್ಟಿದೆ. ಏನು ಸುಶೀಲ್? ಹಾಂ, ಹಂಗೆ ಹೋಗೋದು. ನೋಡಿ ಎಷ್ಟೊಂದು ಟ್ರಾಫಿಕ್ ಇದೆ. ಗೋಂಡಲು ಕೊಪ್ಪ ಅಂತ ಇದ್ದು ಹೆಸರು. ಯಾರು ಇವರು?
ಸ್ವಲ್ಪ ಮುಂದೆ ಹೋಗಪ್ಪ.
ಹಲೋ, ಅಂತ ಹೆಂಗೆ ಹೋಗ್ಬೇಕು ನಾವು ಇನ್ನ ಒಂದು ರಾತ್ರಿ. ಹೌದಾ?
ಎಲ್ಲಂದ್ರೆ ಅಲ್ಲಿ ಬರ್ತಾ ಇರ್ತಾರೆ ಗುರು.
ಗೂಗಲ್ ಮ್ಯಾಪಲ್ಲಿ ಹುಡ್ಕು, ಪೆಟ್ರೋಲ್ ಅಂತ ಇರ್ಬೇಕಾ? ಇನ್ನೊಂದು ಚಿಕ್ಕನೂರು ಹತ್ತಿರದಲ್ಲಿರೋದು ಯಾವ್ದಾದ್ರು ಬರ್ಬೋದು.
ಏನು ಟ್ರಾಫಿಕ್ ಗುರು ಇಲ್ಲಿ ಕೂಡ. ಬೆಂಗಳೂರಲ್ಲಿ ಅಂದ್ಕೊಂಡೆ, ನೋಡಿದೆ ಇಲ್ಲೂ ಟ್ರಾಫಿಕ್ ಇದೆ. ಇನ್ನೂ 74 ಕಿಲೋಮೀಟರ್ಸ್ ಇದೆ ವಾಯನಾಡಿಗೆ. 1 hour 44 minutes. ಏ ಇಲ್ಲೇನು ಹಾಕ್ಸ್ತಾ ಇರೋದು ಅವನು? ಎಷ್ಟು ಪಾಯಿಂಟ್ ಐತಂತೆ? ಎಲ್ಲವ್ರೆ ಅವರು? ನೋಡಿಲ್ಲವ್ರೆ. ನಿನ್ನ ಏನ್ರಲ್ಲಿ ಹೊಡೆದ್ರೆ ಪಾಪ ಬರುತ್ತೆ ಹೇಳು.
ಓಯ್, ನಾನು ಹೇಳ್ದೆ ತಾನೇ ನಿಂಗೆ?
ಇನ್ನೊಂದಿದೆ, ಇದೆ ಆಗುತ್ತೆ.
ಹಾಂ,
ಎಷ್ಟಿದೆಪ್ಪ?
ಇಲ್ಲಿ ಹತ್ರದಲ್ಲಿ ಯಾವುದೋ ಇದೆ
3 ಪಾಯಿಂಟ್ ಇದೆ.
3 ಪಾಯಿಂಟು. ಇನ್ನೇನು ಹಾಗಾದ್ರೆ ಆಗುತ್ತೆ ನಡಿ.
ಒಂದೊಂದು ಕಡೆಗೆ 3 ಪಾಯಿಂಟ್ ಇತ್ತು ಮುಂಚೆ.
ಹಾಂ, ಇನ್ನು 70 ಕಿಲೋಮೀಟ್ರ್ ಬರಲ್ಲ.
ಆಗುತ್ತೆ, ಜಾಸ್ತಿನೇ ಆಗುತ್ತೆ.
ಹಾಂ ನಡಿ ಹಾಗಾದರೆ. ನನ್ನ ಹತ್ರ 0 ಐತೆ, ಅದಕ್ಕೆ ನಾನು ಹಾಕ್ಸಿದ್ದು.
ನೋಡೋಣ, ನಡಿ ಮುಂದೆ ಅನ್ಸ್ತೀರ.
ಹಾಯ್ ಹಲೋ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸ್ವಾಗತ. ಇದೇ ನೋಡಿ ನಾವು ನೈಟ್ ಬಂದು ಸ್ಟೇ ಮಾಡಿದ್ದಿದ್ದು ರೂಮು, ಸೆಲೆಬ್ರಿಟಿ
ನೀ ಬ್ಯಾಡು, ನೀರ್ ಹಾಕ್ಬಿಡು ಕಂದ.
ರೂಮ್ ನೋಡಿ.
ಚೆನ್ನಾಗಿತ್ತು, ಕೊಡ್ಬೋದು 1200 ರೂಪಾಯಿ. 4 ಜನ ಬಂದು ಇದೇ ರೂಮಿಗೆ ಬಂದ್ಬಿಡಿ ಯಾರಾದ್ರೂ ಬಂದ್ರೆ ಚೆನ್ನಾಗಿದೆ.
ಹೆಸರು ಹೇಳು, ಹೋಟೆಲ್ ಹೆಸರು ಹೇಳು.
ಇದೇ ರೂಮ್ ಅಲ್ಲ, ಈ ಹೋಟೆಲಿಗೆ ಬಂದಿದ್ದೀವಿ.
ನೋಡಿ ಒಂದು ವಾಶ್ರೂಮ್ ಇದೆ, ಅದ್ರ ಕೆಳಗೆ ಮ್ಯಾಟ್ ಏನು ಹಾಕಿಲ್ಲ.
4 ಜನಗೆ 4000, 1200 rupees ಕೊಡ್ಬೋದು.
TV ಇದೆ, ಟಿವಿ ಬರಲ್ಲ.
ಟಿವಿ ಅವೆಲ್ಲ ನೆಸೆಸರಿ, ಬಂದ್ ಮಲ್ಕೊಂತೀರ, ಅವೆಲ್ಲ ನೋಡಲ್ಲ.
ಹಾಂ ಹಾಂ
ಬರ್ಬೋದು, ಚೆನ್ನಾಗಿದೆ. ಬೇರೆ ಕಡೆ ಕೇಳಿದ್ವಿ, 4 ಜನಕ್ಕೆ 4000 ಹೇಳಿದ್ರು.
ಹಾಂ
4 ಜನಕ್ಕೆ 4000,
ಯಾವ
2000 ಅಣ್ಣ. ವ್ಲಾಗ್ ಮಾಡಿದ್ರೆ ಕರೆಕ್ಟಾಗಿ ಮಾಡ್ಬೇಕು.
ಈಗ ಇಲ್ಲಿಂದ ಹೋಗೋದೆ. ನೆಕ್ಸ್ಟ್ ಯಾವುದೋ ಪ್ಲೇಸು ಯಾವುದೋ ಹ್ಯಾಂಗಿಂಗ್ ಬ್ರಿಡ್ಜ್ ಅಂತ ನಮ್ಮವನು.
ನೆಕ್ಸ್ಟ್ ಬಂದ್ಬಿಟ್ಟು ಹ್ಯಾಂಗಿಂಗ್ ಬ್ರಿಡ್ಜ್, ಹ್ಯಾಂಗಿಂಗ್ ಬ್ರಿಡ್ಜ್.
ಪ್ರಕಾರ ಏನು ಇಲ್ಲ ಅನ್ಸುತ್ತೆ ಹ್ಯಾಂಗಿಂಗ್ ಬ್ರಿಡ್ಜ್.
ಹ್ಯಾಂಗಿಂಗ್ ಬ್ರಿಡ್ಜ್
ಬಿಡಿಸಿದ್ರೆ ಸಾಕು.
ಅಲ್ಲೋಗಿ ಇವ್ನು ಹ್ಯಾಂಗ್ ಮಾಡೋದು ಅಷ್ಟೇ. ಫೋಟೋಸ್ಗೋಸ್ಕರ ಎಲ್ಲಿ ಬೇಕಾದಲ್ಲಿ ಹೋಗ್ತೀಯಲ್ಲ ನೀನು,
ಫೋಟೋಗೆ ಹೋಗೋದು ಇನ್ನೇನು ಹೋಗ್ತಾರೆ.
ನೋಡೋಕ್ಕೆಲ್ಲ ಹೋಗೋದು ಹಾಗಾದ್ರೆ.
ನೋಡ್ಕೊಂಡೆ ಸಾಯಿ ಮರ್ತೋಗ್ಬಿಡ್ತೀನಿ ಹೊಸ ಜೀವನದಲ್ಲಿ ಎಷ್ಟು ಪ್ಲೇಸ್ ನೋಡಿಲ್ಲ, ಎಷ್ಟೋ ಮರ್ತೇ ಹೋಗ್ಬಿಡ್ತೀನಿ. ಅಣ್ಣ ಬನ್ನಿ, ಸಾಮಾನ್ ಇಸ್ಕೊಂಡು ಹೋಗೋಣ.
ಹೋಗೋಣ ಬಾ.
ಎತ್ಕೊಂಡು ಹೋಗೋಣ ಲೇಟು.
ಎತ್ಕೊಂಡೆ ಚಾರ್ಜರ್ ಅಣ್ಣ ಯಾರ್ದಣ್ಣ ಇದು?
ಇಲ್ಲೇ ನಿಂತಿದೆ ಬೈಕ್ಸ್ ಎಲ್ಲ. ಇದು ಹೋಟೆಲ್ ಹೆಸರು ಬಂದು ನಿಮ್ಗೆ ಮೇನ್ ರೋಡಲ್ಲೇ ಸಿಗುತ್ತೆ ನೋಡಿ, ನಂಬರ್ ಇದೆ ಅಲ್ಲಿ. ಇದು ಫಾರ್ಮ್ ಹಾಲಿಡೇಸ್ ಅಂತೆ, ಚೆನ್ನಾಗಿದೆ ಹೋಟೆಲು. 1002 ರುಪೀಸ್ಗೆ 4 ಮೆಂಬರ್ಸ್ಗೆ ಆರಾಮಾಗಿ ಇರ್ಬೋದು. ಒಂದು ಎಕ್ಸ್ಟ್ರಾ ಬೆಡ್ ಕೊಡ್ತಾರೆ. ಬೇರೆ ಕಡೆ ಎಲ್ಲ 4000 ಹೇಳ್ತಾ ಇದ್ದಾರೆ ಒಂದು ನೈಟ್ ಸ್ಟೇಗೆ. ಈಗ ಇಲ್ಲಿಂದ ಯಾವುದು ಹ್ಯಾಂಗಿಂಗ್ ಬ್ರಿಡ್ಜ್ ಅಂತ ನೋಡಿದಾರಂತೆ ನಮ್ಮ ಹುಡುಗ, ಅಲ್ಲಿಗೆ ಹೋಗ್ಬೇಕು. ನೆಕ್ಸ್ಟ್ ಅಲ್ಲಿಂದ ಬ್ಯಾಂಬೋ ಫಾರೆಸ್ಟು, ಆಮೇಲೆ ಸೂಚಿಪಾರ ವಾಟರ್ ಫಾಲ್ಸು, ಆಮೇಲೆ ಇಲ್ಲೇ ನೋಡು, ಇಲ್ಲೆಲ್ಲ ಏನಾಗೈತೆ ಅದು ಬ್ರೇಕ್ ಪ್ಯಾಡ್ಸ್ನ ತೆಗಿ, ಏನಾಗೈತೆ ನೋಡೋಣ.
ಇದು ಕಾಯಿಲ್ ಹಾಕ್ಸಿಲ್ಲ.
ಅದು ಬ್ರೇಕ್ ಪ್ಯಾಡ್ಸ್ ಎಲ್ಲ ಕಾಣಿಸ್ತಾನೆ ಇಲ್ಲ ಇದರಲ್ಲಿ.
ಏನ
ಬ್ರೇಕ್ ಪ್ಯಾಡ್ಸು
ಬರ್ರ ಅಂತಿರ್ತೈತೆ ಮತ್ತೆ ಯಾಕೋ?
ಐತಲ್ಲ, ಬ್ರೇಕ್ ಪ್ಯಾಡ್ಸು, ಬ್ರೇಕ್ ಪ್ಯಾಡ್ಸ್ ಐತಲ್ಲೋ,
ಐತೆ, ಬರ್ರ ಅಂತಿರ್ತೈತೆ ಯಾಕೋ.
ಅದು ಚೆಕ್ ಮಾಡಿಸ್ಬೇಕು,
ಅದು ಎಷ್ಟು ಲೀಟರ್ ಇದ್ದಾಗ ಸರಿ ಆಗುತ್ತೆ, ಎಷ್ಟು ಲೀಟರ್ ಬಿಟ್ರೆ ಬರ್ರ ಅಂತಿರ್ತೈತೆ.
ಅದು ಚೆಕ್ ಮಾಡಿಸ್ಬೇಕು. ಇಲ್ಲೆಲ್ಲ ನೋಡೋಣ ಬಾ. ನಿನ್ನೆಯಿಂದ ಹಂಗೆ ಇದು ಓಡಿಸ್ತಾ ಇದೆಯಾ ನನ್ನ ಮಗನೇ.
ಏ ಊನಲ್ಲಿ ಮತ್ತೆ ಚೈನ್ ಆಯಿಲ್ ಐತೆ.
ಚೈನ್ ಆಯಿಲ್ ಐತಲ್ಲೋ ಅಷ್ಟು.
ಚೈನ್ ಆಯಿಲ್ ಐತೆ ಇಲ್ಲಿ, ಮತ್ತೆ ಬರ್ರ ಬರ್ರ ಅಂತಿರ್ತೈತೆ. ಇದನ್ನ ಟೈಟ್ ಮಾಡಿಸ್ಬೇಕು ಇದನ್ನ ಅನ್ಸುತ್ತೆ.
ಸರಿ ಹೋಗೋಣ. ಓಕೆ, ಎಲ್ಲ ಆಲ್ ಸೆಟ್. ಜೈ ಶ್ರೀರಾಮ್. ಈಗ ಇಲ್ಲಿಂದ ನೈಟ್ ಬಂದಿದ್ದು ಲೇಟ್ ಆಗೋಯ್ತು, ಇಲ್ಲಾಂದರೆ ವ್ಲಾಗ್ ಮಾಡ್ತಾಯಿದ್ದೆ. ಸ್ವಲ್ಪ ಟಯರ್ಡ್ ಬೇರೆ ಆಗಿತ್ತು. ಇಲ್ಲಿಂದ ಯಾವುದೋ ಹ್ಯಾಂಗಿಂಗ್ ಬ್ರಿಡ್ಜ್ ಹೇಳಿದ್ದಾರೆ ನಮ್ಮ ಹುಡುಗರು, ಅಲ್ಲಿ ನೋಡಿಕೊಂಡು ಒಂದು ಟೀ ಕಾಫಿ ಇಲ್ಲಾಂದರೆ ಟಿಫನ್ನೇ ಮಾಡ್ಕೊಂಡು ಹೋಗೋದು. 9 ಗಂಟೆ ಆಗಿದೆ ಕರೆಕ್ಟಾಗಿ ಟೈಮ್ ಬಂದು.
ಅದೆಲ್ಲ ಹಾಕ್ಸ್ಬೇಕು, ಇದು ಟೈಟ್ ಮಾಡ್ತಾನಲ್ಲೇ ಬರ್ ಬರ್ರ ಅಂತ.
ಅಲ್ಲಿ ಮುಂದೆ ನೋಡೋಣ ನಡಿ. ಈ ಕಡೆ ಎಲ್ಲ ಸ್ಕೂಲ್ ಐತೆ ಗುರು, ನಿಯರ್ ಆದ್ರೂ ನಮ್ಮ ಕಡೆನೇ ಸ್ಕೂಲ್ ಎಲ್ಲ ಕಡೆ ಇರುತ್ತೆ ಅನ್ಕೊಂತೀನಿ. ಹತ್ತು ಇಲ್ಲಿ ನೈಟ್ ಒಂದು ಹೋಟ್ಲಲ್ಲಿ ಊಟ ಮಾಡಿದ್ರಿ, ಮೀನು ಊಟ ಸಖತ್ತಾಗಿತ್ತು. ಮೀನು ಊಟ ಮತ್ತು ಪರೋಟ, 4 ಪ್ಲೇಟ್ ಪರೋಟ ಎಷ್ಟು ತಗೊಂಡಿದ್ದು? 260 ಏನೋ ತಗೊಂಡ್ರು. ನಿನ್ನೆ ಟಿಫನ್ಗಿನ್ನ ಚೆನ್ನಾಗಿತ್ತು ಇದು, ಬೆಟರು. 4 ಪ್ಲೇಟ್ ಪರೋಟ, 4 ಪ್ಲೇಟು ಮೀನ್ದು ಕರ್ರಿ ಬರುತ್ತಲ್ಲ ಅದು, ಮೋಸ ಇಲ್ಲ, ಚೆನ್ನಾಗಿತ್ತು.
ಅವರೆಲ್ಲೋ ಬಾ ಅಂತ ಹೇಳೋರ್ನ. ಈಗ ನೋಡಿಕೊಂಡು ನೆಕ್ಸ್ಟು ನೋಡ್ಬೇಕು ಎಲ್ಲಿಗಂತ ಪ್ಲ್ಯಾನು. ಇವತ್ತು ಆಲ್ಮೋಸ್ಟು ಬೆಂಗ್ಳೂರಿಗೆ ರೀಚ್ ಆಗಕ್ಕೆ ನೋಡ್ತೀರಿ ನೈಟಲ್ಲಿ ಒಂದು 10 o'clock ಒಳಗೆ. ಈ ಕಡೆ ಆಲ್ಮೋಸ್ಟ್ ಎಲ್ಲ ಕ್ರಿಶ್ಚಿಯನ್ಸ್ ಇದ್ದಂಗೆ ಅವರೇ, ಕ್ರಿಶ್ಚಿಯನ್ಸ್ ಮುಸ್ಲಿಮ್ಸ್ ಅವ್ರು ಒಂದು ಗೊತ್ತಾಗಲ್ಲ ಅದು. ಓಹೋ, ಈ ಕಡೆ ನೋಡಿ ಊರಿಗೂ ಸಖತ್ತಾಗಿದೆ. ಅಯ್ಯೋ, ಈ ಕಡೆ ಯಾವ್ದೈತೆ?
ಯಾಕೋ
ಅಲ್ಲೇ ಸ್ಟ್ರೈಟ್ ಹೋಗೋದು.
ಎಲ್ಲಿ?
ನೀರು ಅಲ್ಲಿ.
ಅಲ್ಲೋ ಇಲ್ಲಿವರೆಗೂ ಬರೋ ಗಂಟೆ ಏನು ಮಾಡ್ತಿದ್ದೆ ಅಲ್ಲಿ? ನಿನ್ನ ತಿಳ್ಸೋಲೇ. ಏನು ಬೆಳಗ್ಗೆನೆ ಸುತ್ತಲಾಡಿಸ್ತವ್ರೆ
ಹಿಂಗೋ
ಹಿಂಗ?
ಹಂಗ
ಈ ರೋಡಾಗ ಯಾವುದು?
ಎಲ್ಲ ತೋಟಗಳೈತೆ.
ಅದೇ ನನಗೂ ಡೌಟೆ ರೋಡಾಗಿರೋದು. ಯಾವುದೋ ನಮ್ಮ ಹುಡುಗರು ಆಫ್ ರೋಡ್ ಕರ್ಕೊಂಬಂದಿದ್ದಾರೆ ಕೇರಳದಲ್ಲಿ. ತೋಟಗಳಿಗೆಲ್ಲ ಕರ್ಕೊಂಡು ಹೋಗ್ತಾರಲ್ಲಪ್ಪ ಇವರು. ಅವ್ರು ಯಾರು ನೋಡಿದ್ರೆ ಏನು ಗತಿ?
ಯಾವ್ದು ಗುರು ಇದು ರೋಡು? ಹೆಂಗೋದ್ರು ಅವರು? ಈ ರೋಡಾಗ ಹೋಗಿ ಬಂದಿದ್ದೀರಿ. ಗೂಗಲಲ್ಲಿ ಇದೆಲ್ಲ ರೋಡ್ಗಳು ಬರ್ತಾವ
ಈಗ ಒಂಚೂರು
ಅಲ್ಲ, ಗೂಗಲಲ್ಲಿ ಈ ರೋಡ್ಗಳೆಲ್ಲ ಬರ್ತಾವ.